ಒಂದು ಕಾಮ್.
ಹಲೋ.
ಎಲ್ಲಾರ್ಗೂ ಜೈ. ಎಲ್ರು ಹೆಂಗಿದ್ದೀರಿ? ಜೋರಾಗಿ ಮಾತಾಡ್ರಿ. ನಾನು ನಿಮ್ ಊರ್ದಕ್ಕಿನ ಇದೀನಿ, ಮಾತಾಡ್ರಿ. ಎಲ್ರು ಹೆಂಗಿದ್ದೀರಿ? ಎಲ್ರು ಆರಾಮದಿರಿಲ್ರಿ?
ಹಾ.
ಬಾಳ ಖುಷಿ ಆತ್ ನೋಡ್ರಿ ನನಗಂದ್ರ. ಯಾಕಪ್ಪ ಅಂತಂದ್ರ ಹತ್ತು ವರ್ಷ ಹಿಂದ್ ಇದೇ ಇದೇ ಊರಿಗ್ ನಾ ಡ್ಯಾನ್ಸಿಗೆ ಬಂದಿದ್ದೆ. ಈಗ ನಿಮ್ಗೆಲ್ಲಾರ್ಗು ನಗ್ಸಾಕಂತ ಬಂದೀನಿ. ನಿಮ್ಮ ಆಶೀರ್ವಾದ ನಾವ್ ಬೆಳಕತ್ತೀವ್ರಿ, ಅದ್ ಯಾವಾಗಿಂದ ಹೇಳ್ಕೊಂತನ ಬರ್ತೀವಿ. ಎಲ್ರು ಜಾತ್ರಿ ಮಸ್ತ್ ಆತ್ರಿ? ಮಸ್ತ್ ಆಗೇತಲ್, ನಾನು ಬಂದಿದ್ದೆ ರೀ. ಜಾತ್ರೆ ಎಲ್ಲ ಮಾಡಿದ್ರಿ? ಯಾಕಂದ್ ಪಾಪ ಕಮಿಟಿ ಎಲ್ಲಾರು ಒಂದ್ ಕಷ್ಟಪಟ್ ಕರ್ಸಿರ್ತಾರ, ಅವ್ರಿಗೂ ನಿಮ್ ಊರ್ ಮಂದಿ. ಹಾ
ಮಾತಾಡಿದ್ ಸಾಕ, ಸ್ವಲ್ಪ ಗೋಕಾಕ್ ಜಾತ್ರೆಗೆ ಹೋಗೋದೈತಿ.
ಹಾ
ಬಂಗಾರದ ಹಾಕೊಂಡ ರೆಡಿ ಆಗಿ ಬಾ ಹೋಗ್.
ಹುಡುಗರು ಬಾಳ ಆಗ್ಯಾರತ್ತಪ್ಪ.
ಎಲ್ಲಿ ತುಡಿದಿರ್ತಾರ, ಹೋಗಿ ಬಂಗಾರ ಹಾಕೊಂಬರ ಹೋಗ್.
ಕಾಶಾವ್ಯಾಕ ನೀ ಹಾಕೊಂಡ್ ಬಂದಿ ಬಂಗಾರ? ನೀ ಹಾಕೊಂಡ್ ಬಂದಿಲ್ಲ? ಹಾ, ನೀ ಕಾಶಾವಕ್ಕೇನ? ನೀವು ಅಂತಿರಲ್ಲ, ಬಂಗಾರ ಗಿಂಗಾರ ಹಾಕೊಂಡ್ ಬಂದಿರಿಲ್ಲವ? ಯಾಕ್ ನೀವ್ ಅಟ್ಟ ಜಾತ್ರೆಗೆ ಹೋಗ್ ಬರೋರೇನೆ? ನಾನು ಬರ್ತೀನಿ, ಕರ್ಕೊಂಡ್ ಹೋಗ್ರಿ. ನನ್ನ ಗಂಡ ಜಾತ್ರಿನ ಮಾಡ್ಸಿಲ್ರಿ ನನಗ. ನಾಳೆ ನಾಳೆ ಮಾಡೋಣ್ರಿ ಜಾತ್ರಿ. ಈಗೇನ ಬಂಗಾರ ಹಾಕೊಂಡ್ ಬರ್ಬೇಕಿಲ್ಲ?
ಬಂಗಾರ ಹಾಕೊಂಬರಕ್ ಬಾ.
ಒಂದ್ ಐದ್ ನಿಮಿಷ ನೋಡಿ ಹೆಂಗ್ ಹೋಗಿ ಹೆಂಗ್ ಬರ್ತೀನಿ.
ಪಟ್ನ ಹೋಗ್. ಏನಾತ? ಯಾಕೆ ಯವ್ವ ಏನಾತ? ಅಯ್ಯ, ಏನಾತ ಹೇಳ ಯವ್ವ.
ಬಾಡ್ಯಾ ಜಿಂಟ್ಯಾ, ನಿನಗಲ್ಲ, ಯಾವ ಬಾಡೆ ಅಂತವ ಜಾಡ್ಗೆ ಅಂತವ ನನ್ ತಿಜೋರಿ ಬಂಗಾರ ಇಟ್ಟಿದ್ದಪ್ಪ, ಯಾವ ತಗೊಂಡ್ ಓಡ್ ಹೋಗ್ಯಾನ.
ಏನ? ಹಾ. ಅಲ್ಲ,
ಐದ್ ತೊಲಿ ಬಂಗಾರ ನಂದ.
ಐತುಲಿ.
ಯಾರ್ ತಗೊಂಡಿರಿ ಹೇಳ್ರಿ? ಯಾರ್ ತಗೊಂಡಿರಿ? ಅವ್ರೇ ತಗೋತಾರ ಬಿಡ್ರಿ, ನೀವ್ ತಗೊಂಡಿರ ಹೇಳ್ರಿ. ಅಯ್ಯಯ್ಯ, ನನ್ನ ಬಂಗಾರ ಒಯ್ದೋಳ್ ಕೈ ಕಾಲು ಮುಗಿದು ಶೆಟ್ಟದ್ ಹಾಳಾಕ್ ಹೋಗ್ಲಿ. ಬಂಗಾರ ಇಲ್ಲ ಐತ ನಂದ.
ಯಾಬಲ್ಲ ನನಗೇನ್ ಗೊತ್ತಾ, ನೀನ ಇಟ್ಟಿದ್ದಲ್ಲ.
ಪೊಲೀಸರು ಫೋನ್ ಹಚ್ಚ ನೋಡ್ಕೊಂಡ್ ನಿಂತ.
ಹಲೋ,
ಪೊಲೀಸರು ನೋಡ್ದಾರ
ಅರೆ.
ಪೊಲೀಸ್ ಸ್ಟೇಷನ್ ಏನ್ರಿ?
ಇಲ್ಲ, ರೈಲ್ವೆ ಸ್ಟೇಷನ್. ಯಾವ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ಪೊಲೀಸ್ ಅಂತಿದ್ರ ಪೊಲೀಸ್ ಹೇಳ.
ಏಮತ್ತ ತಗೊಂಬಲ್ಲಿ. ಹಲೋ, ಈ ಪೊಲೀಸ್ ಏನ್ರಿ ಸಾಬ್ರ?
ಅರೇ. ಏ ಏ ಹೇಳ ಏನ?
ಸಾಬ್ರ ಸಾಬ್ರ, ಪೊಲೀಸ್ ಇದು?
ಹಾ ಹೇಳ. ಇಲ್ಲ, ರೈಲ್ವೆ ಸ್ಟೇಷನ್. ನೀ ಕೇಳಿ.
ಏ ಮತ್ತೆ ಕತ್ತಿ. ಅಲ್ಲ ಸರ್, ಪೊಲೀಸ್ ಅವ್ರದ್ದು ನಂಬರ್ ಕೊಡ್ರಲ್ಲ ಅಂತ.
ಹಾ. ಏ ಪೊಲೀಸ್ ಸ್ಟೇಷನ್ ಹೇಳವಾ.
ಹಾ ಹೇಳ್ರಿ ಹೇಳ್ರಿ
ನೀ ಹೇಳ, ನೀ ಫೋನ್ ಮಾಡಿ ಅಲ್ಲ.
ಸರ್.
ಸರ್
ಏಯ್
ಹೌದು ಸರ್.
ಏಯ್ ಏನ
ಸರ್ ನಂದು ಟಿಜೋರ್ಯಾಗ್ರಿ ಬಂಗಾರ ಇಟ್ಟಿದ್ದೀರಿ ನಾನು.
ಹಾ ಹಾ
ಯಾವ ಬಂದು ತುಡುಗ್ ಮಾಡ್ಕೊಂಡು ಹೋಗ್ಯಾನ್ರಿ.
ಬಂಗಾರ ತುಡುಗಾಗೈತಿ.
ಹ್ಞೂ ಐದ್ ತೊಲಿ ಬಂಗಾರಪ್ಪ.
ಎಲ್ಲಿ ಹಾಕೊಂಡಿದ್ದೆ?
ಏ ಬಂಗಾರ ಎಲ್ಲ ಹಾಕೋತಾರ, ಮಾತು ಬಾಯಾಗ ತರಿಸ್ಬೇಡ.
ಅಲ್ಲ, ಎಲ್ಲಿ ಎಲ್ಲಿ ಇಟ್ಟಿದ್ದೆ?
ಟಿಜೋರ್ಯಾಗ ಇಟ್ಟಿದ್ದಾರ್ರಿ.
ಕಿಶದಾಗ ಇಟ್ಟಿದ್ದೆ? ಆ
ಏಯ್ ಟಿಜೋರ್ಯಾಗ ಟಿಜೋರ್ಯಾಗ ಆ
ಟೇಜರ್ಯಾಗ ಇಟ್ಟಿದ್ದೆ? ಎಲ್ಲಿ ಬರ್ಬೇಕ?
ಹಿಂಗ ಒಳ್ಳೆ ಹಿಂಗ ಆಯ್ತು ಬಂದ್ಬಿಡು, ಹಿಂಗ ಒಳ್ಳೆ ಹಿಂಗ ಆಯ್ತು ಬಂದ್ಬಿಡು.
ಹೆಂಗ ಹಿಂಗ್ ಹಿಂಗ್ ಬರ್ಲೆ?
ಹಾ ಅವ್ ಬರ್ತಾನ, ಹಿಡ್ಕೊಂಡು ನಿಂದ್ರಿ ನೀ.
ಬನ್ನಿ ತಡಿ ಬನ್ನಿ. ಸರಿ, ಯಾರು ಫೋನ್ ಮಾಡಿದವರು? ಯಾರು ಫೋನ್ ಮಾಡಿದ್ರಲ್ಲ ಯಾರು?
ಹಾ?
ಯವ್ವ!
ಹಾ? ಹಾ?
ಹರಡಿತು ಪ್ರೀತಿಯ ಕಾಯಿಲೆ, ಹರುಷಕ್ಕೆ ಸಾಯುವೆನು ನನ್ನ ಅಡಿಲಿ.
ಕಳ್ಳಿಯವಳು ಅಯ್ಯೋ.
ಏನ ಏನ್ಲೇ? ಏಯ್ ಯಾವ ನೀನು ಇದಕ್ಕಿದಾಗ ಮನೆ ಬಂದ ಏನ್ ಮಾಡೋದಿಲ್ಲ ಬಂದ?
ಇಲ್ಲ, ಇಲ್ಲ, ಇಲ್ಲ.
ಹಾ? ಯಾರ್ ನೀ?
ಪೊಲೀಸ್.
ಪೊಲೀಸ?
ಏ ಹಿಡ್ಕೊಲಿ ಯಾಕಿನಾ? ಏ ಬಂದಾಳಲೇ.
ಸಮಾಧಾನ ಸಮಾಧಾನ.
ಸರ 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 ಸರ
ಏ ನಾ ಪೊಲೀಸ್ ಅಲ್ಲ.
ಏ ಇರ್ಲಿ ಬಾ, ಇರ್ಲಿ ಬಾ.
ಪೊಲೀಸ್ ಆತ್ರಿ ನೀವೀಗ.
ಏನು ಕಂಡಾಳಿಲ್ವ? ಏ
ನೀವು ಪೊಲೀಸ್ ಆತ್ರಿಲ್ರಿ?
ನಾನ ಪೊಲೀಸೇನ?
ಸರ ಸರ ಸಾಹೇಬ್ರ ಸಾಹೇಬ್ರ
ಸಮಾಧಾನ ಸಮಾಧಾನ ಸಮಾಧಾನ, ನೀವು ಸಮಾಧಾನ.
ಏನಾಗೈತೆ ಹೇಳು.
ಯಾಕ್ರಿ
ಹ್ಞೂ ರೀ,
ತಿಜೋರಿ ಆಗ್ರಿ ಬಂಗಾರ ಇಟ್ಟಿದ್ದೀರಿ ನಾನು.
ಹ್ಞೂ ರೀ. ಹಾ
ಐದು ತೊಲಿ ಬಂಗಾರಿ ಯಾವ ಬಾಡ್ಯ ಜಿಡ್ಯ ತಗೊಂಡ್ ಹುಡುಗೇನ್ರಿ.
ಹಾ ಯಾರೋ ತೊಗೊಂಡೋಗ್ಯಾರ? ಹ್ಮ್ ಹೆಂಗ್ ಖರ್ಚು ಮಾಡ್ದೋ ಮರ್ರ ಇದು.
ಪ್ಲೀಸ್ ಹುಡುಕ್ ಕೊಡ್ರಿ ಪ್ಲೀಸ್ ರೀ.
ಒಂದ್ ನಿಮಿಷ ಇರು, ಸಮಾಧಾನ ಹಿಡಿ.
ನನ್ನ ಐದು ತೊಲಿ ಬಂಗಾರಿ ಸಂಕಟ ಸಂಕಟ ಆಗತ್ರಿ ಸಂಕಟ.
ಹ್ಞೂ ಸಮಾಧಾನ ಹಿಡಿ, ಸಮಾಧಾನ. ಅಣ್ಣ, ಓ ರಾಜ್ಕುಮಾರ್, ಸರಿ ಸರಿ ಸುಮ್ಮರು.
ಅವ ಯಾಕ್ರಿ? ಅವ ಯಾಕ್ರಿ?
ನಿಮ್ಮ ಊರನ ಅವನು?
ಹಾ ನಮ್ಮ ಊರಾಗ ಬ್ಯಾಡ್ರಿ, ಹೇಳಿ ಮತ್ ಕೇಳ್ರಿ.
ಹಾಂ ಹಾಂ. ನಮಸ್ಕಾರ.
ನಮಸ್ಕಾರ.
ಅಂದಂಗ ಇದ ಓಣಿ ಅವನವನ
ಇಲ್ಲಿ ಅದನಂದ್ರ ಇದ ಓಣ್ಯಾನ ಮತ್ತೆ.
ಹೋಲ್ ಬಿಡು. ಇವ್ರು ಪರಿಚಯ ಅದಾರ ನಿಂಗೆ? ಹಾ, ಮನಿ ಬಾಜುಕಿನವ್ರ.
ಇವ್ರ ನಮ್ಮ ಮನಿ ಬಾಜುಕಿನಾರ ಇವ್ರ. ಹಾ
ಇದು ಇವ್ರ ಮನ್ಯಾಗ ಬಂಗಾರ ತುಡುಗ ಆಗ್ಯಾವ
ಹೌದ್ ಗೊತ್ತ.
ಗೊತ್ತ?
ಗೊತ್ತಾ? ಅಣ್ಣಾರ, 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 ನೋಡಿರಿ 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 ನೀವು ನೋಡಿರಿ ನೋಡಿರಿ ನೋಡಿರಿ.
ಏ ನೀ ಬಾ, ಏ ಏ ಈ ಕಡೆ ಬಾ. ಈ
ಸಿಟ್ಟಿದ್ರ ಕಾಲಾನ್ ತಗೊಂಡ್ ಹೊಡದ್ ಬಿಡ್ರಿ, ಹಿಂಗೆಲ್ಲ ಮಾಡುದ.
ಈಗ
ಇಲ್ರಿ ನಾನು ಬಂಗಾರ ನಂದ
ಇವ್ರು ಬಂಗಾರ ನೋಡಿ ಇವ್ರ ಮನ್ಯಾಗಿಂದ
ಇವ್ರ ಮನ್ಯಾಗ ಏನ್ ನೋಡಿಲ್ರಿ, ತಗೊಂಡ್ ಹೋದ ನೋಡೇನ್ರಿ.
ತಗೊಂಡೋಗ ನೋಡಿ. ಹಾ ಹೆಂಗಿದ್ ಹೆಂಗ? ಚೇರ್ ಹಾಕು, ಏ ಚೇರ್ ಹಾಕು. ಅದೇ ಏ ಏನ್ ಆ ಹುಗ್ಗಿ ಕುಂಡ್ರ. ಆ ತಗೋ.
ಹೆಂಗ್ ಕುಂಡಿರ್ತಾನ? ಬಾ. ಚರ್ಗಿ ತಂದಿರ್ಲೇನ್ರಿ?
ಬೇಡ.
ಬಾಡ. ಹಾ, ಇದು ಬಂಗಾರ ತುಡುಗಾಗೈತೆ ಅಂದ್ರಲ್ಲ ಇವ್ರ ಮನ್ಯಾಗಿಂದ, ನೀವು ನೋಡ್ರಿಲ್ಲ?
ಹಾ, ನೋಡೇನ್ಲ.
ಹಾ, ಹೆಂಗಿದ್ದ, ಹೆಂಗ್ ತಗೊಂಡು ಹೋದ, ಹೆಂಗ್ ಬಂದಿದ್ದ, ಯಾವ ಮನಿಗ್ ಬಂದಿದ್ದ, ಯಾವ ಟೈಮ್ದಾಗ ಬಂದಿದ್ದ?
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗಿತು. ನಾ ಚರಗಿ ತೊಗೊಂಡ್ ಹಳ್ಳಕ್ ಹೋಗಿ ವಾಪಸ್ ಮನಿಗ್ ಬಂದೆ.
ಇವೆಲ್ಲ ದಿನನಿತ್ಯ ಕಾರ್ಯ. ಇವನು ಬಿಡು, ಬ್ಯಾರೆ ಹೇಳು.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗಿತು.
ಕೂಗ್ಯಾವ ಕೂಗ್ಯಾವ. ಇವತ್ತು ಟಗರು ಕೂಗ್ಸ್ಯಾರ, ಕೋಳಿ ಕೂಗ್ಸಿಲ್ಲ.
ಸಾಬ್ರ ಹಂಗಲ್ರಿ ಅದ, ಅವಂದು ತಲಿ ಬರಬರಿಲ್ರಿ.
ಹಾ,
ಹಾ ಗಾಬ್ರ, ಹಾ ಏ ಗಾಬ್ರಿ
ಗಾಬ್ರಲ್ಲ ಸಾಹೇಬ್ರ.
ಸಾಹೇಬ್ರ,
ಹಾ, ನೀ ಮಾತು ಎಲ್ಲಾರು ಒಳಗ್ ಒಪ್ಸಿ.
ಅವಂದು ತಲಿ ಸುದ್ದಿಲ್ರಿ ಅವಂದ.
ಯಾರು ಮತ್ ನಮ್ಮ ಇರ್ತಿದ್ರು?
ಮತ್ತ್ಯಾಕ್ ಬಂದಿರಿ ಇಲ್ಲಿ?
ಏ, ಏನ್ ಹೇಳ?
ಕೇಳ್ರಿ ಚಂದಾಗಿ, ತಲಿ ಸುದ್ದಿಲ್ರಿ.
ಹಾ, ಹ್ಮ್,
ಅವ ಹೇಳೋ ಹೊತ್ತ ನೀವ್ ಏನಾರ ನಡ್ಬರ್ಕ್ ಮಾತಾಡ್ತೀರಿ, ಅವ ಮತ್ ಫಸ್ಟಿಂಗ್ ಮಾತಾಡ್ತಾನ್ರಿ.
ಹೋ, ಹಿಂಗೈತನ ಪ್ರಾಬ್ಲಮ್?
ಹಾ ಹಿಂಗೈತ್ರಿ ಅದ.
ಓ, ಇದು ಟಾಟೇಬಲ್ ಪ್ರಾಬ್ಲಮ್.
ಹಾ
ಹೋಲ್ ಬಿಡು ಅಣ್ಣ, ಹೇಳು
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗಿತು. ನಾ ಚರಗಿ ತೊಗೊಂಡ್ ಹಳ್ಳಕ್ ಹೋಗಿ ವಾಪಸ್ ಮನಿಗ್ ಬಂದೆ. ನಮ್ಮವ್ವ ರೊಟ್ಟಿ ಮಾಡಿದ್ಲು. ಪಲ್ಯ ಕಮ್ಮಿ ಬಿದ್ದಿತ್ತು. ಆ ಕಡೆ ಯಾರೋ ಪಲ್ಯ ತಂದು ಕೊಟ್ರು.
ಏ ಅಣ್ಣಾರ, ನಾನ ತಂದ್ಕೊಟ್ಟಿನ್ರಿ ಪಲ್ಯ, ಬಾ ಚಂದ ಮಾಡಿದ್ರಿ, ನಾ ಮಸ್ತ್ ಮಾಡ್ತೇನ್ರಿ ಅಡಿಗೆ ಎಲ್ಲ ಬಾ ರುಚಿ ಆಗೈತಿಲ್ರಿ ಅಣ್ಣಾರ. ತಿಂದ್ರಿಲ್ರಿ ನೀವು? ತಿಂದಿರ್ಬೇಕು ಹೇಳ್ರಿ, ಬಾ ಚಂದ ಆಗೈತಿಲ್ರಿ. ಹಾ ಹೌದಾ?
ಹೇಳು ಹೇಳು.
ಬೆಳಗಿನ ಜಾವ ಆರು ಗಂಟೆ
ಹೇಳು.
ಯಾಕ್ರಿ?
ಪಲ್ಯ ನಿನ್ನ ಹರಕತ್ ಬಿದ್ದಿತ್ತಾನೆ ಇಲ್ಲಿ.
ಅಲ್ರಿ,
ಏ, ನಿನ್ನ ಮತ್ತೆ ಗೆಡ್ಡಿಗೆ ಕೊಡ್ತಾನ.
ಅವ್ರಿಗೆ ಮನ್ಯಾಗ ಕಮ್ಮಿ ಬಿದ್ದಾಗೆಲ್ಲ ನಾ ತಂದ್ಕೊಡ್ತೇನಿ.
ಏ, ತಂದು ಕೊಡುವಲ್ಲ ಸುಮ್ಮನೆ ಅಂದ್ರು. ಅವ್ ಮತ್ತೆ ನೀನ್ ನಡ್ಬರ್ಕ್ ಮಾತಾಡ್ದ ಮತ್ತೆ ಬಾಲೋ ಕೋಳಿ ಕೊಕ್ಕ ಬೋಲ್ ಬಾ.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗಿತು. ನಾ ಚರಗಿ ತೊಗೊಂಡ್ ಹಳ್ಳಕ್ ಹೋಗಿ ವಾಪಸ್ ಮನಿಗ್ ಬಂದೆ. ನಮ್ಮವ್ವ ರೊಟ್ಟಿ ಮಾಡಿದ್ಲು. ಪಲ್ಯ ಕಮ್ಮಿ ಬಿದ್ದಿತ್ತು. ಆ ಕಡೆ ಅಂತ ಯಾರೋ ಪಲ್ಯ ತಂದು ಕೊಟ್ರು. ತಿಂದು ಬಸ್ ಸ್ಟಾಪ್ ಕಡೆ ಹೊಂಟಿದ್ದೆ. ಆಟೋ ಸಿಕ್ತಿ. ಆಟೋ ಹತ್ಕೊಂಡು ಬಸ್ ಸ್ಟಾಪಿಗೆ ಹೋದೆ. ಬಸ್ ಬಂತು. ಬಸ್
ಕೆನ್ಸಿಲ್ ಕೆನ್ಸಿಲ್ಲ ಕೆನ್ಸಿಲ್ ಕೆನ್ಸಿಲ್ಲ ಮುಗಿಲೆ ಒಂದನ್ನ ಕೆನ್ಸಿಲ್ಲ.
ಏ ಕೇಳ್ಸೋದಿಲ್ಲ, ಕೇಳ್ಸೋದಿಲ್ಲ.
ಬೋಲ್ ಬಾ ಬೋಲ್.
ಬೆಳಗಿನ ಜಾವ ಆರು
ನಿಂದ
ಅಲ್ರಿ, ಅದು ತಪ್ಪೈತ್ರಿ, ಮತ್ ಬರೋದರಿ ಅದು.
ಏ ಮುಚ್ಚ.
ಮತ್ ಬಂತ್ ನೋಡ್ರಿ.
ಬೋಲ್ ಬಾ ಬೆಳಗಿನ ಜಾವ.
ಬೆಳಗಿನ ಜಾವ ಆರು ಗಂಟೆ
ಬೋಲ್ ಬೋಲ್.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗಿತ್ತು. ನಾ ಚರ್ಗಿ ತಗೊಂಡು ಹಳ್ಳಕ್ಕೋಗಿ ವಾಪಸ್ ಬಂದೆ. ನಮ್ಮ ಮಮ್ಮಿ ರೊಟ್ಟಿ ಮಾಡಿದ್ಲು. ಪಲ್ಯ ಕಮ್ಮಿ ಬಿದ್ದಿತ್ತು. ಆ ಕಡೆಂತ್ರ ಯಾರೋ ಪಲ್ಯ ತಂದು ಕೊಟ್ರು. ತಿಂದು ಬಸ್ ಸ್ಟಾಪ್ ಕಡೆ ಹೊಂಟಿದ್ದೆ. ಆಟೋ ಸಿಕ್ತು. ಆಟೋ ಹತ್ಕೊಂಡು ಬಸ್ ಸ್ಟಾಪಿಗೆ ಹೋದೆ. ಬಸ್ ಬಂತು. ಬಸ್ ಹತ್ತಿದೆ. ಕಂಡಕ್ಟರು ಟಿಕೆಟ್ ಹರಿದು ಕೊಟ್ಟ.
ಹಾ
ಮುಂದ್ ಮುಂದ್ ಮುಂದ ಮುಂದ್ ಮುಂದ ಮುಂದ್ ಮುಂದ.
ಬೆಳಗಿನ ಜಾವ
ಏನ
ಬಾಯ್ ಬಾ
ಏನ ಯಾರ್ ಕಂಡಕ್ಟರ್ ಟಿಕೆಟ್ ಅರ್ಧ ಕೊಡೋಂಗಿಲ್ಲ ಅಂದ್ರ ಮತ್ತಿನ್ನ ಪೊಲೀಸ್ ಅಂತ ನೋಡಂಗಿಲ್ಲ ಮತ್ತ.
ಅಲ್ಲ ಬಾಯ್ ಬಾ ಬಾ ಬಾ. ಆಯ್ತು ಆಯ್ತು.
ಏ ಹೇಳ
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗಿತು. ನಾ ಚರ್ಗಿ ತಗೊಂಡು ಹಳ್ಳಕ್ಕೋಗಿ ವಾಪಸ್ ಮನಿಗ್ ಬಂದೆ. ನಮ್ಮವ್ವ ರೊಟ್ಟಿ ಮಾಡಿದ್ಲು. ಪಲ್ಯ ಕಮ್ಮಿ ಬಿದ್ದಿತ್ತು. ಆ ಕಡೆ ಯಾರೋ ಪಲ್ಯ ತಂದು ಕೊಟ್ರು. ತಿಂದು ಬಸ್ ಸ್ಟಾಪ್ ಕಡೆ ಹೊಂಟಿದ್ದೆ. ಆಟೋ ಸಿಕ್ತು. ಆಟೋ ಹತ್ಕೊಂಡು ಬಸ್ ಸ್ಟಾಪಿಗೆ ಹೋದೆ. ಬಸ್ ಬಂತು. ಬಸ್ ಹತ್ತಿದೆ. ಕಂಡಕ್ಟರ್ ಟಿಕೆಟ್ ಹರಿದು ಕೊಟ್ಟ. ಬಸ್ ಹಂಗ ಮುಂದ್ಗಡೆ ಹೊಂಟಿತ್ತು. ಆ ಕಡೆ ಅಂತ್ರ ಮುದುಕ ಮುದುಕಿ ಇಬ್ರು ಓಡಿ ಬರಾತಿದ್ರು. ಅವ್ರು
ನೋಡ್ರಿ, ಈ ವಯಸ್ಸಾಗ ಈ ವಯಸ್ಸಾಗ ಹಿಂಗ್ ಓಡ್ತಾರಂದ್ರ ಇನ್ನು ಹರಿಯತ್ರಾಗ ಹೆಂಗ್ ಓಡಿರ್ಬೇಕು ಅವ್ರು. ಬೆಂಕಿರವ್ರ ಮುದುಕ ಮುದುಕಿ ಬೆಂಕಿರಿ.
ಬೋಲ್ ಬಾ.
ಬೆಳಗಿನ ಜಾವ
ಸಮಾಧಾನ. ಆಯ್ತು, ಓಡರ ಹೋಗಲು ನಿಮ್ಮ ಅವ್ನ ನಿಂದನ ಹರ ಬಿದ್ದಿದ್ದಾನೆ.
ಯಾರ್ ಕೊಟ್ರಿ? ನಿಮ್ ಮನಿದವ್ರ ಆಣೆ ಆಗೈತ್ರಿ ಕೊಡ್ದವ್ರಿಗೆ.
ಮುದುಕ ಮಾಡಿ ನಾವು
ಅಲ್ರಿ, ಈ ವಯಸ್ಸಾಗ ಓಡೋಗ್ತಾರಂದ್ರ ಆ ವಯಸ್ಸಾಗ ಹೆಂಗ್ ಓಡೋಗಿರ್ಬೇಕು ಅವ್ರ?
ಆ ಓಡಿ ಹೋಗ್ಯಾರ, ಓಡಿ ಹೋಗ್ಯಾರ, ಕಟ್ಕೊಂಡ್ ಬಂದಾರ. ಹೋಮ ನಿಂದ್ರು. ಬೋಲ್ ಬಾ. ಬೆಳಗಿನ ಜಾವ
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು.
ಆಗ್ಯಾದ, ಬೆಳಗಿನ ಜಾವ ಆಗ್ಯಾದ. ಕೋಳಿ ಕೊಕ್ಕ ಕೂಗಿತು. ನೀ ಹೇತ್ ಬಂದಿ, ನಿಮ್ಮ ಅವ್ರು ರೊಟ್ಟಿ ಮಾಡಿದ್ಲು, ಮುಕ್ಕುಳು ಹರಿಯಂಗ್ ತಿಂದಿ. ಮುಂದ ಬೋಲ.
ಬೆಳಗಿನ ಜಾವ ಆರು ಗಂಟೆ
ಸುಮ್ನಿರ್ರಿ. ಹಾ ಹೇಳ್ರಿ ಹೇಳ್ರಿ.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗಿತ್ತು. ನಾ ಚರ್ಗಿ ತಗೊಂಡು ಹಳ್ಳಕ್ಕೋಗಿ ವಾಪಸ್ ಮನಿಗ್ ಬಂದೆ. ನಮ್ಮ ಅವ್ವ ರೊಟ್ಟಿ ಮಾಡಿತ್ತು. ಪಲ್ಯ ಕಮ್ಮಿ ಬಿದ್ದಿತ್ತು. ಆ ಕಡೆ ಅಂತ್ರ ಯಾರೋ ಪಲ್ಯ ತಂದು ಕೊಟ್ರು. ತಿಂದು ಬಸ್ ಸ್ಟಾಪ್ ಕಡೆ ಹೊಂಟಿದ್ದೆ. ಆಟೋ ಸಿಕ್ತು. ಆಟೋ ಹತ್ಕೊಂಡ್ ಬಸ್ ಸ್ಟಾಪಿಗೆ ಹೋದೆ. ಬಸ್ ಬಂತು. ಬಸ್ ಹತ್ತಿದೆ. ಕಂಡಕ್ಟರು ಟಿಕೆಟ್ ಹರಿದು ಕೊಟ್ಟ. ಬಸ್ ಮುಂದ್ಗಡೆ ಹೋಗ್ತಾ ಇತ್ತು. ಆ ಕಡೆ ಅಂತ್ರ ಮುದುಕ ಮುದುಕಿ ಇಬ್ರು ಓಡಿ ಬರತ್ತಿದ್ರು. ಅವ್ರ ಹಿಂದ್ಗಡೆ ಕರಿ ಚಸ್ಮಾ, ಕರಿ ಟಕ್ಕಿಗಿ, ಕರಿ ಅಂಗಿ.
ಯಾಕಡದ ಯಾಕಡದ ನೀ ಒಂದ್ ಸ್ವಲ್ಪ ಕ್ಲೂ ಕೊಡು, ಆ ನನ್ನ ಮಗನ್ ಬಿಡುದಿಲ್ಲ. ಯಾಕಡ ಹೇಳೋಣ, ನೀ ಒಟ್ಟ ಹಚ್ಬೇಡ ಹೇಳಿ.
ಏ ಅವ ಕ್ಲೂ ಕೊಡಾಕ ಬಂದಿದ್ದ. ಯಾಕಡೆ ಹೋದವ ಅಂದ್ರ ಮತ್ತೆ ಬೆಳಗಿನ ಜಾವ ಇನ್ನ.
ಇಲ್ಲಿ ಯಾಕಡ ಹೋದ?
ಯಾಕಡೆ ಹೋದ ಬೆಳಗಿನ ಜಾವ? ಕೋಳಿ ಕೋ
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು.
ಆಗ್ಯಾದು. ಏ ನಿನ್ನ ಅವನು ಕಿತ್ತಿನ ಎತ್ತಿಗರಸ್ಬೇಡ. ಕರ್ರಿ ಚಸ್ಮಾ, ಕರ್ರಿ ಟಪ್ಪಿಗೆ ಅಲ್ಲಿಂದ ಹೇಳಿದಿ ನೀವು ಉಳುದಿ. ಇದು ಗೋಕಾಕ್ಯಪ್ಪ, ಲೆಕ್ಕ ಬೇರೆ ಪಗಾರ ಬೇರೆ.
ನೀ ನಾಲ್ಕು ಸದಕ ದಾಟುದಿಲ್ಲ.
ಚಂದ ಅಳ್ಯಾಡ್ತೀರಿ ನೋಡ್ರಿ ನೀವು ಇದು.
ಬೋಲ್. ಹ್ಞೂ, ಅಳಿಗಾಡ್ಸಕ ಕರಿಸ್ಯಾರ್ರಿ. ಬೋಲ್.
ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ಕೋಳಿ ಕೊಕ್ಕೋ ಅಂತ ಕೂಗಿತ್ತು. ನಾ ಚರ್ಗಿ ತಗೊಂಡ್ ಹಳ್ಳಕ್ಕೋಗಿ ವಾಪಸ್ ಮನಿಗ್ ಬಂದೆ. ನಮ್ಮವ್ವ ರೊಟ್ಟಿ ಮಾಡಿತ್ತು. ಪಲ್ಯ ಕಮ್ಮಿ ಬಿದ್ದಿತ್ತು. ಆ ಕಡೆ ಅಂತ ಯಾರೋ ಪಲ್ಯ ತಂದು ಕೊಟ್ರು. ತಿಂದು ಬಸ್ ಸ್ಟಾಪ್ ಕಡೆ ಹೊಂಟಿದ್ದೆ. ಆಟೋ ಸಿಕ್ತು. ಆಟೋ ಹತ್ಕೊಂಡು ಬಸ್ ಸ್ಟಾಪಿಗೆ ಹೋದೆ. ಬಸ್ ಬಂತು. ಬಸ್ ಹತ್ತಿದೆ. ಕಂಡಕ್ಟರು ಟಿಕೆಟ್ ಹರಿದು ಕೊಟ್ಟ. ಬಸ್ ಹೋಗ್ತಾ ಇತ್ತು. ಆ ಕಡೆ ಅಂತ ಮುದುಕ ಮುದುಕಿ ಇಬ್ಬರು ಓಡಿ ಬರಾತಿದ್ರು. ಅವ್ರ ಹಿಂದ್ಗಡೆ ಕರಿ ಚಸ್ಮಾ, ಕರಿ ಟಪಿಗಿ, ಕರಿ ಅಂಗಿ, ಕರ್ರಗ ಮನುಷ್ಯ, ಕರಿ ಬ್ಯಾಗ್ ಹಾಕೊಂಡ ಕಾಕೊಂಡ್ ಹೊಂಟಿದ್ದ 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 ಹಿಂಗ ಹೋದ. ಎಡಕ್ ಹೊಂಟಿದ್ದ ಹಿಂಗ ಆಗ ನೋಡ್ಯಾಕ ಹೋಗ ನೀ ಎಗಾಡ್ ಹೋದ್ ಗೊತ್ತಾಗ್ಲಿಲ್ಲ ಮಂಗ್ಯಾನ ಮಗ.
ಮತ್ ತಿಂಡನ ಬಕ್ಕಾಕ ಬೆಳಗಿನ ಜಾವ ಅವನ ಹಾಗಾದ್ರೆ ಹೇಳಿದ್ರು ನಾನು ಅಣ್ಣ.
ನಾ ಹೇಳ್ ನಾ ಹೇಳ್ತನಂತ ಬಂದಿದ್ ನೀನ ನೀನ ಕರ್ದಿಲ್ಲ.
ಹ್ಞೂ, ನಾನ ಹುಸುಳ ಮಗ. ಆಯ್ತಾ, ನಡೆ.
ನನ್ ಬಂಗಾರಿ.
ಹೋಯ್ತ, ಒಯ್ಕೊಂತ ಹೋತ. ಎಲ್ಲಿ ಬಂಗಾರ? ಈ ಕಡೆ ವಾದ, ಹಿಂಗ್ ವಾದ, ಎಲ್ಲಿ ವಾದ ಗೊತ್ತಾಗಲಿಲ್ಲ. ನಿನ್ನ ಮಾತು ಕೇಳಕ್ ಹೋದಿ ಬೆಳಗಿನ ಜಾವ. ಎಲ್ಲಿ ಬಂಗಾರ ಅಂತಿದ್ದೆ, ಬಂಗಾರ.
ಅಯ್ಯ ನನ್ ಬಂಗಾರ.
ನಾವು ಇನ್ನೊಂದ್ ಬೆಳಗಿನ ಜಾವ ಅಂದಿ ಬೆಕ್ಕಿಗಿರ್ತ ನನಗ. Thank you, thank you so much.
Thank you, thank you so much. ಧನ್ಯವಾದಗಳು.
ಇಷ್ಟಾದ್ರೆ ಜೋರಾದ ಚಪ್ಪಾಳೆಯಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ ಧನ್ಯವಾದಗಳು ಸಲ್ಲಿಸ್ತಾ.